ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪನ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ ಅರವತ್ತ ಆರನೆಯ ಪದ್ಯ. ಆ ಪದ್ಯ ಹೀಗಿದೆ: ಕುಡುವಡ ನಿಸ್ತ್ರಪಂ ಕುಡುವುದೇರಿಸಿದಂ ಬೆಸಗೋಲನೆಂದು ಪೇಳ್ ಕುಡುವುದೇ ಕನ್ಯೆಯಂ ದ್ವಿಜಕುಲಂಗಿದು ವಿಶ್ವನರೇಂದ್ರ ವೃಂದದೊಳು ತೊಡರ್ದ ಪರಾಭವಂ ದ್ರುಪದನಂ ತರಿದೊಟ್ಟದೆ ಕೆಮಗಾನಿದಂ ಕಡೆಗಣಿಸಿದರು ಕಡೆಗಣಿಸಿದೊಡೆ ಎನ್ನ ಕಡುಗೊರುವಿದ ತೋಳ್ಗಳ ಕೊರುವುದು ಕೊರುವು ಅದೇವುದೋ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಕುಡುವಡೆ ನಿಸ್ತ್ರಪಂ ಕುಡುವುದು, ಏರಿಸಿದಂ ಬೆಸಕೋಲನೆಂದು ಪೇಳ್ ಕುಡುವುದೇ. ಕನ್ಯೆಯಂ ದ್ವಿಜಕುಲಂಗಿದು ವಿಶ್ವನರೇಂದ್ರ ವೃಂದದೊಳು ತೊಡರ್ದ ಪರಾಭವಂ ದ್ರುಪದಂ ತರಿದೊಟ್ಟದೆ ಕೆಮ್ಮಗೆ ಆನು ಇದಂ ಕಡೆಗಣಿಸಿ ಇರುದೊಡೆ ಎನ್ನ ಕಡುಗೊರುವಿದ ತೋಳ್ಗಳ ಕೊರುವು ಅದು ಏವುದೋ. ಶಲ್ಯ ಹೀಗೆ ಹೇಳ್ತಾನೆ, ಕುಡುವಡೆ ನಿಸ್ತ್ರಪಂ ಕುಡುವುದು, ಒಂದು ವೇಳೆ ದ್ರೌಪದಿಯನ್ನು ಕನ್ಯೆಯನ್ನು ಕುಡುವಡೆ ಕೊಡಲೇಬೇಕು ಎಂದಾದರೆ ನಿಸ್ತ್ರಪಂ ಕುಡುವುದು, ಲಜ್ಜೆ ಇಲ್ಲದೆ ಕೊಟ್ಟು ಬಿಡುವುದು, ಮದುವೆ ಮಾಡಿಸುವುದು. ಏರಿಸಿದಂ ಬೆಸಕೋಲನೆಂದು ಪೇಳು ಕೊಡುವುದೇ ಕನ್ಯೆಯಂ, ಬಿಲ್ಲನ್ನು ಹೆದೆಯೇರಿಸಿದ ಎಂದು ಕುಡುವುದೇ ಕನ್ಯೆಯಂ, ಕನ್ಯೆಯನ್ನು ಕೊಡುವುದೇ. ಏರಿಸಿದ ಬೆಸಕೋಲು, ಹತ್ತಿ ಎಕ್ಕುವ ಬಿಲ್ಲು ಅಂದರೆ ಹೆದೆಯೇರಿಸಿದ ಬಿಲ್ಲು ಅಥವಾ ಪಣವದ ಮೂಲಕ ಬಾಣ ಪ್ರಯೋಗ ಮಾಡಿದ ಅಥವಾ ಬಿಲ್ಲಿನಿಂದ ಬಾಣ, ಬಿಲ್ಲು ಮತ್ತು ಬಾಣವನ್ನು ಪ್ರಯೋಗ, ಬಿಲ್ಲಿನ ಮೂಲಕ ಬಾಣವನ್ನು ಪ್ರಯೋಗ ಮಾಡಿದ. ಏರಿಸಿದ ಬೆಸಕೋ ಕೋಲನ ಎಂದು ಪೇಳು ಕುಡುವುದೇ ಕನ್ಯೆಯಂ, ಅವನು ಮತ್ಸ್ಯಯಂತ್ರವನ್ನು ಭೇದನ ಮಾಡಿದ ಎನ್ನುವ ಕಾರಣಕ್ಕಾಗಿ ಕುಡುವುದೇ ಕನ್ಯೆಯಂ, ಕನ್ಯೆಯನ್ನು ಕೊಡುವುದೇ ದ್ವಿಜಕುಲಂಗೆ, ಬ್ರಾಹ್ಮಣನಿಗೆ. ಇದು ವಿಶ್ವನರೇಂದ್ರ ವೃಂದದೊಳು ತೊಡರ್ದ ಪರಾಭವಂ, ಇದು ಜಗತ್ತಿನಲ್ಲಿರುವಂತಹ ರಾಜರ ಸಮ್ಮುಖದಲ್ಲಿ ಸೇರಿಕೊಂಡ ಅವಮಾನ. ತೊಡರ್ದ ಪರಿಭವಂ, ತೊಡರು ಸೇರಿಕೊಳ್ಳು, ಪರಾಭವ ಅವಮಾನ. ಇದು ವಿಶ್ವನರೇಂದ್ರ ವೃಂದದೊಳು ತೊಡರ್ದ ಪರಾಭವಂ, ಇದು ಬ್ರಹ್ಮಾಂಡದಲ್ಲೆಲ್ಲ ಶ್ರೇಷ್ಠರಾದ ನರೇಂದ್ರರ ರಾಜರ ಮಧ್ಯೆ ಆದಂತಹ ಅವಮಾನ. ದ್ರುಪದನನ್ನು ತರಿದೊಟ್ಟದೆ, ದ್ರುಪದನನ್ನು ಕತ್ತರಿಸದೆ ಕೆಮ್ಮಗಾಲಿದಂ ಕಡೆಗಣಿಸಿದ್ದಡೆ, ಸುಮ್ಮನೆ ನಾನು ಇದನ್ನು ಕಡೆಗಣಿಸಿ ಬಿಟ್ಟರೆ ಎನ್ನ ಕಡುಗೊರುವಿದ ತೋಳುಗಳ ಕೊರುವು ಅದೇವುದು, ನನ್ನ ಕಡುಗೊರುಬಿದ, ಅತ್ಯಂತ ಉಬ್ಬಿದ ಅಥವಾ ಕೊಬ್ಬಿದ ತೋಳುಗಳ ಕೊರುವು, ಕೊಬ್ಬು ಅಥವಾ ಅದರ ಗಾತ್ರ ಅದೇನುದು, ಅದರಿಂದ ಏನು ಪ್ರಯೋಜನ ಎಂದು ಶಲ್ಯ ದುರ್ಯೋಧನನಿಗೆ ಹೇಳ್ತಾರೆ. ಅಂದರೆ ದ್ರುಪದ ಇಡೀ ಭೂಮಂಡಲದ ರಾಜರಿಗೆ ಅವಮಾನ ಮಾಡಿದ. ಆರಂಭದಲ್ಲಿ ಘೋಷಣೆ ಮಾಡಿದೇನು? ಬಿಲ್ಲನ್ನು ಏರಿಸಿದವನಿಗೆ ಮಗಳನ್ನು ಕೊಡ್ತೇನೆ ಅಂತ.
ಕಂಟಿನ್ಯೂ ಮಾಡಿ.
ಬಿಲ್ಲನ್ನು ಏರಿಸಿದವನಿಗೆ ಮಗಳನ್ನು ಕೊಡ್ತೇನೆ ಅಂತ ಹೇಳಿದ್ದ. ಆದರೆ ಅಂತ್ಯದಲ್ಲಿ ಆದದೇನು? ಯಾವುದೋ ಒಬ್ಬ ಬ್ರಾಹ್ಮಣನಿಗೆ ತನ್ನ ಮಗಳನ್ನು ಕೊಟ್ಟ. ಇದರಿಂದ ಬ್ರಹ್ಮಾಂಡದ ಅಥವಾ ಭೂಮಂಡಲದ ರಾಜರಿಗೆಲ್ಲ ಅವಮಾನ ಆಯಿತು. ಈ ಅವಮಾನವನ್ನು ನಾವು ಸರಿ ಮಾಡಬೇಕು ಅಂತಂದರೆ ಆತನನ್ನು ಸಾಯಿಸಿ ಅಥವಾ ಕತ್ತರಿಸಿ ಸೇಡು ತೀರಿಸಿಕೊಳ್ಳುವುದೇ ಒಂದೇ ಇರೋದು ಎಂದು ಶಲ್ಯ ದ್ರುಪದನಿಗೆ ದ್ರುಪದನ ಆ ಸಭೆಯಲ್ಲಿ ದುರ್ಯೋಧನನಿಗೆ ಸಮಾಧಾನವನ್ನು ಹೇಳಿದ.